ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಯೊಬ್ಬರು ಪಾದಚಾರಿಗಳಿಗೆ ರಸ್ತೆ ದಾಟಲು ಅವಕಾಶ ನೀಡುವ ವೇಳೆ ಏಕಾಏಕಿ ಸ್ಕೂಟರ್ ಸವಾರನೊಬ್ಬ ನುಗ್ಗಿ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ದಲ್ಲದೆ ಬಳಿಕ ಬಂದು ಪೊಲೀಸ್ ಸಿಬ್ಬಂದಿಯೊಂದಿಗೆ ಗಲಾಟೆ ಮಾಡಿದ ಘಟನೆ ನಿನ್ನೆ ಮಂಗಳೂರು ನಗರದಲ್ಲಿ ನಡೆದಿದ್ದು, ಈ ಸಂಬಂಧಿತ ವಿಡಿಯೋ ವೈರಲ್ ಆಗಿದೆ. ಬಲ್ಮತ ಜಂಕ್ಷನ್ ಬಳಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಪಾದಚಾರಿಗಳಿಗೆ ರಸ್ತೆ ದಾಟಲು ಅವಕಾಶ ಕಲ್ಪಿಸಲು ವಾಹನಗಳನ್ನು ನಿಲ್ಲಿಸಿದ್ದಾರೆ. ಈ ವೇಳೆ ಸ್ಕೂಟರ್ ಸವಾರನೊಬ್ಬ ಸ್ಕೂಟರ್ ನಿಲ್ಲಿಸದೆ ನುಗ್ಗಿಸಿದ್ದಾನೆ. ಈ ವೇಳೆ ಪೊಲೀಸ್ ಸಿಬ್ಬಂದಿ ಆತನನ್ನು ತಡೆಯಲು ಮುಂದಾಗಿದ್ದಾರೆ. ಆದರೆ ಸ್ಕೂಟರ್ ಸವಾರ ಮುಂದೆ ಹೋಗಿ ಗಾಡಿ ನಿಲ್ಲಿಸಿ ವಾಪಸ್ ಬಂದು ಪೊಲೀಸ್ ಸಿಬ್ಬಂದಿಯ ಜೊತೆ ಗಲಾಟೆಗೆ ನಿಂತಿದ್ದಾನೆ. ಈ ಘಟನೆಯ ವಿಡಿಯೋ ಬಳಿಕ ವೈರಲ್ ಆಗಿತ್ತು. ಘಟನೆಯ ಸತ್ಯಾಸತ್ಯತೆಯ ಬಗ್ಗೆ ಪೊಲೀಸ್ ಕಮಿಷನರ್ ಮಾಹಿತಿ ನೀಡಿದ್ದಾರೆ. ಸ್ಕೂಟರ್ ಸವಾರ ಟ್ರಾಫಿಕ್ ಸಿಗ್ನಲ್ನು ಉಲ್ಲಂಘಿಸಿ ಬಳಿಕ ಟ್ರಾಫಿಕ್ ಪೊಲೀಸ್ ಜತೆಗೆ ಕಿರಿಕ್ ಮಾಡಿದ್ದಾನೆ. ಇಲ್ಲಿ ಪೊಲೀಸ್ ಸಿಬ್ಬಂದಿ ಯಾವುದೇ ತಪ್ಪೆಸಗಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಪೊಲೀಸರೇ ಅಸಹಾಯಕ ಸ್ಥಿತಿಯನ್ನು ಎದುರಿಸುತ್ತಿದ್ದಾರೆ. ಕೆಲವು ಮಂದಿ ಸುಶಿಕ್ಷಿತ ಅಜ್ಞಾನಿಗಳು ಈ ರೀತಿಯ ಕಿರಿಕ್ ಮಾಡಿ ಹೀರೋ ಆಗಲು ಮುಂದಾಗುತ್ತಾರೆ. ಈ ಸ್ಕೂಟರ್ ಸವಾರನ ವಿರುದ್ಧ ಪ್ರಕರಣ ದಾಖಲಿಸಲಾಗುವುದು ಎಂದು ಕಮಿಷನರ್ ತಿಳಿಸಿದ್ದಾರೆ.
ಯಾಕೆ ಹೊಡೆದದ್ದು? ಯಾಕೆ ಹೊಡೆದದ್ದು? ಗಾಡಿಯಲ್ಲಿ ಹೋಗುವಾಗ ರನ್ನಿಂಗ್ ಅಲ್ಲಿ ಯಾಕೆ ಹೊಡೆದದ್ದು? ಯಾಕೆ ಹೊಡೆದದ್ದು ಅಂತ ಹೇಳಿ, ಯಾಕೆ ಹೊಡೆದದ್ದು ಅಂತ ಹೇಳಿ, ಯಾಕೆ ಹೊಡೆದದ್ದು? ಯಾಕೆ ಹೊಡೆದದ್ದು? ಮೇಲೆ ಕೈ ಹಾಕಿದ ಯಾಕೆ? ಇವನಿಗೆ ಯಾರು ರೈಟ್ಸ್ ಕೊಟ್ಟದ್ದು ಹೊಡೆಯಲಿಕ್ಕೆ? ಹೊಡೆದದ್ದು ಮೇಲೆ ಕೈ ಹಾಕಿದ್ದು ಗಾಡಿಯಲ್ಲಿ ಹೋಗುವಾಗ ಇವನು ಯಾಕೆ ಹೊಡೆಯಿತು? ಯಾಕೆ ಹೊಡೆಯುದು ಕೇಳುದು. ಇದು ಎರಡು ಯಾಕೆ ಹೊಡೆಯುದು? ಯಾಕೆ ಮೇಲೆ ಕೈ ಇಟ್ಟದಿಲ್ಲ? ಮೇಲೆ ಕೈ ಇಟ್ಟದಕ್ಕೆ ಒಂದು ಗಾಡಿ ಕೊಟ್ಟರೆ ಬಂದು ಮಾತು. ಮೇಲೆ ಕೈ ಹಾಕಿದ ಯಾಕೆ? ನೀವು ಹೊಡೆದದ್ದು ಗಾಡಿಯಲ್ಲಿ ಐಕೆ, ಅದಕ್ಕೆ ನಾನು ಇಟ್ಟದ್ದು ಗಾಡಿಯಲ್ಲಿ, ಅದಕ್ಕೆ ನಾನು ನೀನು ಹೊಡೆದದ್ದು, ನೀನು ಹೊಡೆದದ್ದು, ನೀನು ಹೊಡೆದದ್ದು, ನೀವು ಹೊಡೆದದ್ದು ಯಾಕೆ ಹೊಡೆದದ್ದು? ನೀ ಯಾಕೆ ಹೊಡೆದದ್ದು? ಯಾಕೆ ನೀವು ಹೊಡೆದದ್ದು ಯಾಕೆ ಅಂತ ಹೇಳ್ಬೇಕು. ಹೊಡೆದದ್ದು ಯಾಕೆ? ನೀವು ಮೇಲೆ ಕೈ ಹಾಕ್ಲಿಕ್ಕೆ ರೈಟ್ ಸೈಡ್ ಕೊಟ್ಟದ್ದು, ಮೇಲೆ ಕೈ ಹಾಕ್ಲಿಕ್ಕೆ ರೈಟ್ ಸೈಡ್ ಕೊಟ್ಟದ್ದು. ನಿನಗೆ ಮೇಲೆ ಕೈ ಹಾಕಿ ನೀನ್ ಹಾಕಿದ್ದು, ನೀನ್ ಹಾಕಿದ್ದು ಇಲ್ಲ ಇಲ್ಲ, ನೀನು ಮೇಲೆ ಕೈ ಹಾಕಿದ್ದು ಯಾಕೆ ಹೊಡೆದು? ಸಾರಿ ಕೇಳು, ಸಾರಿ ಕೇಳು. ಇಲ್ಲದ ಮಾತು ಹೊಡೆದದ್ದು ಯಾಕೆ ನೀನು? ಮೇಲೆ ಕೈ ಹಾಕಿದ್ದು ಯಾಕೆ? ಮೇಲೆ ಕೈ ಹಾಕ್ಲಿಕ್ಕೆ ರೈಟ್ ಸೈಡ್ ನಿಮ್ಮ ಕಾಕಿ. ನೀವು ಮೇಲೆ ಕೈ ಹಾಕಿದ್ ಯಾಕೆ? ಮೇಲೆ ಕೈ ಹಾಕಿದ್ ಯಾಕೆ? ರನ್ನಿಂಗ್ ಬೋನರ್ ಹಾಕಿದಿ, ಯಾರು ಹಾಕಿದ್ರಿ? ಯಾರು ಹಾಕಿ ಹಾಕಿದ್ರು ಮೇಲೆ ಕೈ ಹಾಕಿದ್ರು. ಈರ್ ಹಾಕಿದಿ, ಈರ್ ಹಾಕಿದಿ, ಈರ್ ಹಾಕಿ, ಈರ್ ಹಾಕಿದೆ, ಈರ್ ಹಾಕಿದ ಮೂಲೊಂದು ಚೀಟು ದಯೆ. ಹಾ, ಈ ಸುಳ್ಳು ಮನೋಜ್, ಸುಳ್ಳು ಮನೋಜ್ ಹಾಕಿ ಹೊರಟೆ ಗಾಡಿ ಈರ್ ಹಾಕಿದಿ, ಈರ್ ಈರ್ ಹಾಕಿದಿ ಯಾಕೆ? ದಾಯ ಹಾಕಿದಿ, ದಾಯ ಹಾಕಿದಿ ಯಾಕೆ? ಈ ಹಾಕಿದಿ, ಈರ್ ಹಾಕಿದಿ, ಈರ್ ಹಾಕಿದ್ರಿ, ಈರ್ ಹಾಕಿದಿರ, ಈರ್ ಹಾಕಿದಿರಿ, ಈರು ದಾಯ ಹಾಕಿದಿರಿ. ಬರು ಗಾಡಿ ರನ್ನಿಂಗ್ ಬೋನ ದಾಯ ಹಾಕಿದಿರಿ, ದಾಯ ಹಾಕೋದು ದಾಯ ಹಾಕಿ ದಾಯ ಹಾಕುದು ದಾಯ ಹಾಕುದು. ಹಾಕಿರ ರೈಟ್ ಸೈಡ್ ಕೊಡ್ತೀನಿ. ಗಾಡಿ ರನ್ನಿಂಗ್ ಹಾಕು ಹಾಕಿರ ರೈಟ್ ಸೈಡ್ ಕೊಡ್ತೀನಿ. ನಿಮ್ಮ ನೀರು ಹಾಕಿದ್ರೆ ನೀರು ಹಾಕಿದ್ರೆ ಗಾಡಿ ಉಂಟಾ ಇದೆ. ಗಾಡಿ ಹಾಕಿದ್ರೆ ದಾಯ ಹಣ್ಣು ನೀರು ದಾಯ ಹಾಕಿರಿ ಮಾಡು. ದಾಯ ಹಾಕಿರಿ ಮಾಡು. ಕಂಪ್ಲೇಂಟ್ ಮಲ್ಪೆ ಮಲ್ಪೆ. ಹಾಕಿ.